ನಾವು ಮೊನ್ನೆ ಶನಿವಾರ, ಭಾನುವಾರ, ಸೋಮವಾರ ಮೂರು ದಿವಸಗಳ ಕಾಲ ನಾನು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಎಂ ಎಲ್ ಸಿ ಅನಿಲ್ ಅಣ್ಣವರು, ಸುದರ್ಶನ್ ಸರ್ ಅವರು, ನಾಗ್ನಾಳ್ ಸೋಮಣ್ಣವರು, ಎಲ್ಲ ಹಿರಿಯ ಮುಖಂಡರು, ನಮ್ಮವರು ಎಲ್ಲ ಹಿರಿಯ ಮುಖಂಡರು ನಾವೆಲ್ಲರೂ ಸೇರಿ ಕ್ಯಾಂಡಿಡೇಟ್ಗಳನ್ನ ಸೆಲೆಕ್ಷನ್ ಮಾಡೋದಕ್ಕೋಸ್ಕರ ಗ್ರಾಮಗಳಿಗೆ ಹೋಗಿ ಅವರವರ ಅಭಿಪ್ರಾಯಗಳನ್ನ ನೀವೇ ತಿಳಿಸಬೇಕು, ಗ್ರಾಮದಲ್ಲಿ ಕ್ಯಾಂಡಿಡೇಟ್ ಆಗಬೇಕಂತ ಕೇಳಿದ್ದೀವಿ. ಎಲ್ಲರೂ ಅವರವರ ಅಭಿಪ್ರಾಯವನ್ನ ಆ ಜಾಗದಲ್ಲೇ ತಿಳಿಸಿದ್ರು, ಅದು ನೀವು ನೋಡಿದ್ದೀರಾ. ಅದರ ಮೇಲೆ ನಾವು ಎಲ್ಲರನ್ನು ಕುಂಡ್ರಿಸ್ಕೊಂಡು ನಾವು ಪರಿಶೀಲನೆ ಮಾಡಿ ಯಾರು ಏನು ಹೆಂಗೆ ಅಂತೆಲ್ಲ ಪರಿಶೀಲನೆ ಮಾಡ್ತೀವಿ. ಅದರ ಮೇಲೆ ಅದನ್ನ ನಮ್ಮ ಹೈಕಮಾಂಡ್ಗೆ ಸಬ್ಮಿಟ್ ಮಾಡಿ ಹೈಕಮಾಂಡ್ನಿಂದ ಅನುಮೋದನೆ ತಗೊಂಡು ಮುಂದಿನ ಕ್ಯಾಂಡಿಡೇಟ್ಸ್ ಅನ್ನ ಅನೌನ್ಸ್ ಮಾಡ್ತೀವಿ. ಈಗಲೆಲ್ಲ ಇನ್ನ ಲೇಟ್ ಆಗುತ್ತೆ ಅದು. ಇವತ್ತು ಅದಾದ್ಮೇಲೆ ನಾವು ಪ್ರಚಾರ ಸಮಯ ಇದನ್ನೇನು ಕ್ಯಾಂಡಿಡೇಟ್ ಸೆಲೆಕ್ಷನ್ಗೆ ಎಲ್ಲ ಊರುಗಳಿಗೂ ಎಲ್ಲ ವಾರ್ಡ್ಗೂ ಅಟೆಂಡ್ ಮಾಡಿದ್ವಿ.
ವಿಶಾಲವಾದ ಹೊಸ ಶ್ರೀ ವೇಣು T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
Attend ಮಾಡಿದ್ಮೇಲೆ ಕೆಲವರು ನಮ್ಮ ಅಭಿವೃದ್ಧಿ ವಿಚಾರ ನೋಡಿ ಇವತ್ತು ಎಲ್ಲರೂ ಹೇಳಿದ್ರು, ವೇಮಗಲ್ ನರಸಾಪುರ ಯೋಜನಾ ಪ್ರಾಧಿಕಾರವನ್ನು ಮಾಡಿದ್ದೀರಾ, ಒಳ್ಳೆ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ದೊಡ್ಡದಾಗಿ ಅಭಿವೃದ್ಧಿ ಆಗುತ್ತೆ, ವೇಮಗಲ್ಗೆ ಏರ್ ಬಸ್ ಹೆಲಿಕಾಪ್ಟರ್ ಕಂಪನಿಯನ್ನ ತಂದಿದ್ದೀರಾ. ಇನ್ನ ಇವತ್ತು ನೀವು ನೋಡ್ಬೋದು, ವೇಮಗಲ್ ಇಂಡಸ್ಟ್ರಿಯಲ್ ಏರಿಯಾ ಅನೌನ್ಸ್ ಆಗಿ ಹತ್ತು ಹದಿನ ಹನ್ನೆರಡು ಹದಿಮೂರು ವರ್ಷ ಆಯ್ತು. ಯಾಕೆ ಯಾವತ್ತಿಂದ ರೋಡ್ಗಳು ಹಾಕಿಲ್ಲ, ಯಾವ್ದು ಹಾಕಿಲ್ಲ, ಯಾಕೆ ಡೆವಲಪ್ಮೆಂಟ್ ಮಾಡಿಲ್ಲ, ಇವಾಗಲೇ ಯಾಕೆ ಆಗ್ತಾ ಇದೆ ಅದೆಲ್ಲ? ನಾವೆಲ್ಲ ಹೋಗಿ ಕಾಲು ಕೈಯೋ ಹಿಡಿದು ಆ ಕೆಲಸಗಳೆಲ್ಲ ಮಾಡಿಸ್ತಾ ಇದ್ದೀವಿ. ಇದನ್ನೆಲ್ಲ ನಮ್ಮ ನಾಯಕರುಗಳು, ವೇಮಗಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳು ಸೇರಿ ನಾವು ಈ ಅಭಿವೃದ್ಧಿ ಜೊತೆಗೆ ಕೈ ಜೋಡಿಸ್ತೇವೆ, ನಾವು ನಿಮ್ ಜೊತೆಗೆ ಇರ್ತೀವಿ ಅಂತ ಇವತ್ತು ನಮ್ಮ ಕುರುಬರಳ್ಳಿ ಕುಮಾರ್ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆಮೇಲೆ ಮುನ್ರಾಜು ಬೆಟ್ ಬೆಟ್ಟಸ್ಪುರ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು, ನವೀನು ಗ್ರಾಮ ಪಂಚಾಯತಿ ಸದಸ್ಯರು ನವೀನು, ಇವರೆಲ್ಲರೂ ಅವರ ಗುಂಪು. ಇವಾಗ ಏನ್ ಹೇಳ್ದೆ, ಇವರು ಅವರ ಬೆಂಬಲಿಗರು, ಅವರ ನಾಯಕರು, ಅವರ ಫುಲ್ಲು ಅವ್ರಿಗೆ ಏನು ಅವ್ರಿಗೆ ಕ್ಲೋಸೆಸ್ಟ್ ಜೊತೆಯಲ್ಲಿ ಇರ್ತಾರೋ ಅವರೆಲ್ಲರೂ ಇವತ್ತು ನಮ್ಮ ಜೊತೆಗೆ ಸೇರ್ಪಡೆ ಆಗಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ಗೌರವಯುತವಾಗಿ, ನ್ಯಾಯಯುತವಾಗಿ, ಸಂವಿಧಾನಬದ್ಧವಾಗಿ ನೀವು ಬಂದಿರೋದ್ರಿಂದ ಆ ಗೌರವ, ಆ ನ್ಯಾಯ, ಆ ನೀತಿ, ಧರ್ಮವನ್ನು ನಾನು ಕಲ್ಪಿಸೋದಕ್ಕೆ ಸಿದ್ಧವಾಗಿದ್ದೀನಿ ಅಂತೇಳಿ ಎಲ್ಲ ಜನಗಳ ಮುಂದೆ ಹೇಳಿದ್ದೀನಿ. ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀವಿ ನಾವೆಲ್ಲರೂ ಅಷ್ಟೇ. ನಾನಾಗ್ಬೋದು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗ್ಬೋದು, ಎಂ ಎಲ್ ಸಿ ಅನಿಲ್ ಆಗ್ಬೋದು, ಸುದರ್ಶನ್ ಸರ್ ಆಗ್ಬೋದು, ಕೃಷ್ಣ ಬೈರೇಗೌಡರಾಗ್ಬೋದು, ನಮ್ಮ ಇನ್ಚಾರ್ಜ್ ಉಸ್ತುವಾರಿ ಮಂತ್ರಿಗಳಾದಂತಹ ಬೈರತಿ ಸುರೇಶ್ ಅಣ್ಣ ಅವರಾಗ್ಬೋದು, ನಜೀರ್ ಅಣ್ಣ ಅವರಾಗ್ಬೋದು, ನಾವೆಲ್ಲರೂ ಗೌರವಯುತವಾಗಿ ಎಲ್ಲ ನಡ್ಕೊಂಡು ಹೋಗ್ತೀವಿ, ನಿಮ್ಮ ಜೊತೆಯಲ್ಲಿ ಇರ್ತೀವಿ, ಎಲ್ಲಾ ವಿಚಾರದಲ್ಲಿ ನಾವು ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿದ್ದಾರೆ. ಆಯ್ತು ಅಂತ ಒಪ್ಕೊಂಡು ನಮ್ಮ ಪಕ್ಷಕ್ಕೂ ಸೇರಿದ್ರೆ ತುಂಬಾ ಸಂತೋಷ ಆಗಿದೆ, ಖುಷಿಯಾಗಿದೆ. ನಾವು ಈ ಚುನಾವಣೆಯನ್ನ ಗೆಲ್ಲೋದಕ್ಕೆ ಮುನ್ಸೂಚನೆ ಇದೆಲ್ಲ. ನಮ್ಮನ್ನು ಇಷ್ಟಪಟ್ಟು ಬರೋದು ಮುನ್ಸೂಚನೆ. ನಾವು ಕಷ್ಟಪಟ್ಟು ಯಾರನ್ನೂ ಹೇಳ್ಕೊಂಡು ತೊಂದರೆ ಕೊಟ್ಟು ಕಷ್ಟಪಟ್ಟು ಯಾರನ್ನೂ ಹೇಳ್ಕೊಳ್ತಾ ಇಲ್ಲ. ಅವರಾಗಿ ಇಷ್ಟಪಟ್ಟು ನಮ್ಮ ಹತ್ರ ಬರ್ತಾ ಇದ್ದಾರೆ, ನಾವಾಗಿ ಇಷ್ಟಪಟ್ಟು ಅವ್ರ ಹತ್ರ ಹೋಗ್ತಾ ಇದ್ದೀವಿ. ಅವರು ಇಷ್ಟಪಟ್ಟಿದ್ದಾರೆ, ನಾವು ಇಷ್ಟಪಟ್ಟಿದ್ದೀವಿ. ಈ ರೀತಿಯಲ್ಲಿ ಹೋಗ್ತಾ ಇದ್ದೀವಿ. ನಮಗೆ ಈ ಚುನಾವಣೆ ಗೆಲ್ಲೋದಕ್ಕೆ ಇದು ಮುನ್ಸೂಚನೆ ಅಂತ. ನಾವು ಯಾವತ್ತು ಬಂದು ವೇಮಗಲ್ಲಲ್ಲಿ ನಾವು ಒಂದು ಮೀಟಿಂಗ್ ಅಂತ ಮಾಡಿದ್ರೆ ಮಳೆ ಬರುತ್ತೆ ನಮಗೆ. ಮಳೆ ಬರುತ್ತೆ ಅಂದ್ರೆ ಮಳೆ ಅಂದ್ರೆ ನಮ್ಮನ್ನು ಓಡಿಸುವಂತ ಮಳೆ ಬರೋದಿಲ್ಲ, ನಮ್ಮನ್ನು ಕುತ್ಕೊಳ್ಳುವಂತ ಮಳೆ ಬರುತ್ತೆ. ಆಶೀರ್ವಾದ ಮಳೆ, ಆಶೀರ್ವಾದ ಮಳೆ ಬರುತ್ತೆ. ಅದು ನಮ್ಗೆ ಈ ಚುನಾವಣೆ ಸ್ಟಾರ್ಟ್ ಆದ್ಮೇಲೆ ಅದೊಂದು ನಮಗೆ ಮುನ್ಸೂಚನೆಗಳು ಚೆನ್ನಾಗಿ ಸಿಗ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗಾಗಲೇ
ಜೆ ಡಿ ಎಸ್ ಅವರು ಇವತ್ತಿಂದ ಏನೋ ಕ್ಯಾಂಡಿಡೇಟ್ ಸೆಲೆಕ್ಷನ್ ಇಲ್ಲ ಪ್ರಚಾರನೋ ಗೊತ್ತಿಲ್ಲ ನಮಗೆ. ಊರೂರು ಓಡಾಡ್ತಾ ಇದ್ದಾರೆ, ಅವರು ಓಡಾಡ್ತಾ ಇದ್ದಾರೆ, ಅರ್ಜಿ ಕೊಟ್ಕೊಂಡು ಎಲ್ಲರೂ ಓಡಾಡ್ತಾ ಇದ್ದಾರೆ. ಸಂತೋಷ. ಇವಾಗ ನೋಡಿ, ಅವರ ಆಸೆ ಅವ್ರದ್ದು, ನಮ್ಮ ಆಸೆ ನಮ್ಮದು. ಫೈನಲ್ ಆಗಿ ತೀರ್ಮಾನ ಮಾಡೋರು ಮತಬಾಂಧವರು, ಲೀಡರ್ಸು, ಊರುಗಳಲ್ಲಿರೋರು, ವಾರ್ಡ್ಗಳಲ್ಲಿರೋರು, ಇವರೆಲ್ಲ ತೀರ್ಮಾನ ಮಾಡ್ತಾರೆ ಯಾರು ಗೆಲ್ಬೇಕು ಯಾರು ಸೋಲ್ಬೇಕು ಅಂತ. ನಾನು ಇಲ್ಲಿ ಬಂದು ಚುನಾವಣೆಗೆ ಬಂದಾಗ ಯಾರು ನನ್ನನ್ನು ಗೆಲ್ತಾರೆ ಅಂತ ಹೇಳಿಲ್ಲ. ಕೆಲವರು ನಮ್ಮ ಮಾಧ್ಯಮ ಸ್ನೇಹಿತರು, ಪತ್ರಕರ್ತರ ಸ್ನೇಹಿತರು, ಸರ್ ಕಷ್ಟ ಇದೆ, ನೀವು ಏನಕ್ಕೆ ಬರ್ತಾ ಇದ್ರು, ನಮಗೆ ಒಂಥರ ಇದೆ ಅಂತ ಹೇಳಿದ್ರು. ನೋಡಿ, ಹೈಕಮಾಂಡ್ ಹೇಳಿದೆ ಹೋಗ್ಬೇಕು ಅಂತ ಹೇಳಿದರೆ ಬಂದಿದ್ದೀನಿ. ಏನಾಗುತ್ತೋ ಅದರಲ್ಲಿ ನೀರೋ ಬಾವಿನೋ ಆಸಿಡೋ ಏನೋ ಬಂದು ಪಲ್ಟಿ ಹೊಡೆದು ಆಚೆ ಬರ್ತೀನಿ, ನನಗೆ ನಂಬಿಕೆ ಇದೆ ಅಂತ ಹೇಳಿದೆ. ಸರ್ ನಿಮ್ಮನ್ನ ಕೋಲಾರಲ್ಲಿ ಹಂಗ್ ಮಾಡ್ಬಿಡ್ತಾರೆ ಹಿಂಗ್ ಮಾಡ್ಬಿಡ್ತಾರೆ, ಏನ್ ಮಾಡ್ತಾರೆ ಮಾಡ್ಲಿ ಬಿಡಿ, ಪರವಾಗಿಲ್ಲ, ತೊಂದರೆ ಇಲ್ಲ, ನಾನು ಅದನ್ನ ಫೇಸ್ ಮಾಡಕ್ ಸಿದ್ಧವಾಗಿದ್ದೀನಿ ಅಂತೇಳಿ ಬಂದು ಹಂಗ್ ಮಾಡ್ತೀನಿ ಏನೋ ಹೊಡಿತಾರೆ ಬಡಿತಾರಲ್ಲ, ನಿಮ್ಮನ್ನ ಸೋಲ್ಸ್ಬಿಡ್ತಾರೆ, ನಿಮ್ಗೆಲ್ಲ ಇದ್ ಮಾಡ್ಬಿಡ್ತಾರೆ ಹಂಗೆ ಹೇಳಿದ್ದವರು. ಆಯ್ತು ಬರ್ಲಿ ಬಿಡಿ, ನಾನು ಅದನ್ನ ಫೇಸ್ ಮಾಡ್ತೀನಿ, ಪರವಾಗಿಲ್ಲ, ತೊಂದರೆ ಇಲ್ಲ ಅಂತೇಳಿ ಬಂದೆ. ಇದು ಅಷ್ಟೇ. ಆವತ್ತು ನಾನು ಏನ್ ಹೇಳಿದ್ರು, ಟಿವಿಗಳಲ್ಲೆಲ್ಲ ನನ್ನನ್ನ ಏನೂ ಇಲ್ಲ ಅಂತ ಹೇಳಿದ್ರು. ಏನು ಇಲ್ಲ, ಅವ್ರು ಗೆದ್ಬಿಟ್ರು ಇವ್ರು ಗೆದ್ಬಿಟ್ರು ಅಂತ ಹೇಳಿದ್ರು. ಜನ ಬಿಟ್ಕೊಟ್ರ ನನ್ನನ್ನ? ಜನ ಬಿಟ್ಕೊಟ್ಟಿಲ್ಲ ನನ್ನನ್ನ. ಆವತ್ತು ಇವತ್ತು ನಾವ್ ಎಷ್ಟೋ ಇವಾಗ ಸೇರಿದ್ರಲ್ಲ ನಮ್ಮ ಜೊತೆನಲ್ಲಿ, ಅವ್ರು ಹೇಳ್ತಾ ಇದ್ರು ನನಗೆ, ಸರ್ ನಮ್ಮ ಅಣ್ಣನ ಎಷ್ಟೋ ಹೇಳ್ದೆ ನಿಮ್ಗೆ ಓಟ್ ಹಾಕಿದ್ದು, ನಮ್ಮ ಮಿಸ್ಸಸ್ ನಿಮ್ಗೆ ಓಟ್ ಹಾಕಿದ್ದಾರೆ ಹಿಂಗೆ ಅಂತ ಅವರೇ ಹೇಳ್ತಾ ಇದ್ರು ಪಾಪ. ಅಂದ್ರೆ ನನ್ನ ನೋಡದೇ ಇದ್ರು ನನ್ನ ಮೇಲೆ ಪ್ರೀತಿಗೋಸ್ಕರ ಓಟ್ ಹಾಕಿದ್ದಾರೆ, ನನ್ನನ್ನು ಗೆಲ್ಸಿದ್ದಾರೆ. ನಾವು ರೂರಲ್ ಈಕ್ವಲ್ ಆಗಿ ಓಟ್ ತಗೊಂಡಿದ್ದು ಎರಡ್ ಸಾವಿರದ ನೂರ ತೊಂಬತ್ತು ಓಟೆ ನಾನು ಕಮ್ಮಿ ಬಂದಿರೋ ಸೆಕೆಂಡ್ ಪ್ಲೇಸ್ ನಾನು ರೂರಲ್. ಟೌನ್ಗೆ ಬಂದ್ಮೇಲೆ ನಮ್ಗೆ ಜಾಸ್ತಿ ಆಯಿತು. ಆ ರೀತಿ ಇವಾಗಲೂ ಅದೇ ಆಗುತ್ತೆ. ವೇಮಗಲ್-ಕುರುಗಲ್ ಪಟ್ಟಣ ಪಂಚಾಯತಿ ಏನಿದೆಯೋ ಈ ಪಟ್ಟಣ ಪಂಚಾಯತಿಲಿ ಅದ್ಭುತವಾದಂಥ ಒಂದು ಮೆಜಾರಿಟಿ ನಾವು ಗೆದ್ದೇ ಗೆಲ್ತೀವಿ. ಆಮೇಲೆ ನಾವು ಎಂಟು ಗೆಲ್ತೀವಿ, ಒಂಬತ್ತು ಗೆಲ್ತೀವಿ, ಹತ್ತು ಗೆಲ್ತೀವಿ, ಇಪ್ಪತ್ತು ಗೆಲ್ತೀವಿ ಅಂತೆಲ್ಲ. ನಾವು ಹದಿನೇಳಿಗೆ ಹದಿನೇಳು ಗೆಲ್ಲಬೇಕು ಅನ್ನೋದು ನಮ್ಮ ಟಾರ್ಗೆಟ್, ಗೆಲ್ತೀವಿ.
ಸರ್, ಮತ್ತೆ ಫಸ್ಟ್
ಈ ಪಟ್ಟಣ ಪಂಚಾಯತಿ ಹದಿನೇಳು ವಾರ್ಡ್ಗೆ ಏನು ಬರ್ಸಿ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ಸುರೇಶ್ ಅಣ್ಣ ಅವರು ಇದ್ದಾರೆ, ಅವ್ರ ಡಿಪಾರ್ಟ್ಮೆಂಟ್ ಬರುವಂತದ್ದು ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ, ಇದು ನಗರಸಭೆ ನಗರಸಭೆಗಳಿಗೆಲ್ಲ ಬರೋದು ಆಯ್ತಾ. U D department, urban development department. Suresh ಅಣ್ಣ ಅವರೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರೋದ್ರಿಂದ ಟೋಟಲ್ ಆಗಿ ವೇಮಗಲ್-ಕುರುಗಲ್ ಪಟ್ಟಣ ಪಂಚಾಯತಿಯನ್ನ ಈಗಲೇ ಇದರ ವ್ಯಾಪ್ತಿ ಏನಿದೆಯೋ ಈ ವ್ಯಾಪ್ತಿ ಎಲ್ಲ ಫುಲ್ಲು ಬಂದು U G D lines first ಮಾಡಿಸ್ಬೇಕು. ಆಮೇಲೆ ಆಮೇಲೆ ಮಾಡಕ್ ಆಗೋದಿಲ್ಲ. First U G D lines ಮಾಡಿಸ್ಬೇಕು, ಆಮೇಲೆ ವಾಟರ್ ಪೈಪ್ ಲೈನ್ಸ್ ಮಾಡಿಸ್ಬೇಕು ಫುಲ್ಲು. ಯಾಕಂದ್ರೆ ಕೆ ಸಿ ವ್ಯಾಲಿ ನೀರು ಬರುತ್ತೆ ನಮಗೆ ಡ್ರಿಂಕಿಂಗ್ ವಾಟರ್ಗೆ. ಆವತ್ತು ನಮ್ಮ ವಾಟರ್ ಪೈಪ್ ಲೈನ್ ಇದು ಎತ್ತಿನ ಹೊಳೆ ನೀರು, ಎತ್ತಿನ ಹೊಳೆ ನೀರು ಬರುತ್ತೆ ಡ್ರಿಂಕಿಂಗ್ ವಾಟರ್.
ಎಲ್ಲ ಎಚ್ ಎನ್ ಇದು ಎತ್ತಿನ ಹೊಳೆ.
ಎತ್ತಿನ ಹೊಳೆ ಬಂದಾಗ ನಮಗೆ ಅದನ್ನ ಸಪ್ಲೈ ಮಾಡೋದಕ್ಕೆ ನಮಗೆ ಅವಕಾಶ ಆಗಬೇಕು. First U G D ವಾಟರ್ ಲೈನ್ಸ್ ದೊಡ್ಡದಾಗಿ ವಾಟರ್ ಲೈನ್ಸ್ ಮಾಡ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟಂಗೆ ಟ್ಯಾಂಕ್ಸ್ ಮಾಡ್ಕೋಬೇಕು, ಅದನ್ನ ರೆಡಿಯಾಗಿ ಇಟ್ಕೋಬೇಕು ನಾವು. ಆಮೇಲೆ ರೋಡ್ಸು ಎಲ್ಲ ಡೆವಲಪ್ಮೆಂಟ್ ಮಾಡೋದು ಅಲ್ಲೇ. ನಮ್ಮ ಸುರೇಶ್ ಅಣ್ಣವ್ರು ಅದೇ ಡಿಪಾರ್ಟ್ಮೆಂಟ್ ಇರೋದ್ರಿಂದ ನಮ್ದೇನು ದುಡ್ಡು ತಗೊಳ್ಳೋದು ದೊಡ್ಡ ವಿಚಾರ ಅಲ್ಲ, ದುಡ್ಡು ತಗೊಳ್ತೀವಿ, ಸಮಸ್ಯೆ ಇಲ್ಲ. ಈಗಲೂ ಐದು ಕೋಟಿ ರೂಪಾಯಿ ಹಾಕಿದ್ದೇವೆ, ಈಗಲೂ ಐದು ಕೋಟಿ ರೂಪಾಯಿ ಪಟ್ಟಣ ಪಂಚಾಯತ್ ಹಾಕಿದ್ದೀವಿ. ಯೋಜನಾ ಪ್ರಾಧಿಕಾರವನ್ನು ಮಾಡಿದ್ದೀವಿ. ಯೋಜನಾ ಪ್ರಾಧಿಕಾರದ ಮೊದಲನೇ ಸಭೆಯನ್ನು ಮಾಡಿದ್ದೀವಿ ನಾವು. ಮೊದಲನೇ ಸಭೆ ಇವಾಗ ಯಾರಂದ್ರೆ ಅವ್ರು ಇಷ್ಟ ಬಂದಂಗೆಲ್ಲ ಮನೆಗಳು ಕಟ್ಟಕ್ಕಾಗಲ್ಲ, ಇಷ್ಟ ಬಂದಂಗೆಲ್ಲ ಬಿಲ್ಡಿಂಗ್ಗಳು ಕಟ್ಟಕ್ಕಾಗೋದಿಲ್ಲ. ಯೋಜನೆ ಪ್ರಾಧಿಕಾರದ ನೀವು ಅನುಮತಿ ತಗೊಂಡ್ರೆ ನಿಮ್ಗೆ ಕರೆಂಟ್ ಕೊಡೋದು, ಅನುಮತಿ ಕೊಡಬೇಕು, ಇದೆಲ್ಲ ಇದೆ. ಯೋಜನಾ ಪ್ರಾಧಿಕಾರ ಮಾಡಿದೀವಿ. ಆಮೇಲೆ ಡೆವಲಪ್ಮೆಂಟ್ ವಿಚಾರದಲ್ಲಿ ನಾವೆಲ್ಲ ಹಿಂದೆ ಹೋಗ್ತಾ ಇಲ್ಲ. ಆಮೇಲೆ ರೋಡು, ಹೈವೇ ರೋಡು, ದೇವನಹಳ್ಳಿ, ಆ, ವಿಜಯಪುರ, ಜಂಗಮಕೋಟೆ, ಎಚ್ ಕ್ರಾಸು, ಆ, ವೇಮಗಲ್ಲು, ಕೋಲಾರ ನಮ್ಮ ಎಸ್ ಪಿ ಮನೆ ಸ್ಟ್ರೈಟು. ಆಮೇಲೆ ವೇಮಗಲ್ಲಿಂದ ನರಸಾಪುರ, ಮಾಲೂರು, ಹೊಸೂರು ಬಾರ್ಡ್ರು, ಮಾಲೂರಿಂದ ಹೊಸಕೋಟೆಗೆ ಒಂದು ರೋಡು. ಇದೆಲ್ಲ ಬಂದ್ಬಿಟ್ಟು ಮೂರ್ ಸಾವಿರದ ಇನ್ನೂರು ಕೋಟಿ ಇದು ರೋಡ್ಸ್ ಎಲ್ಲ ಆಗಿದೆ. ಟೆಂಡರ್ಗಳು ಆಗೋಗಿದ್ದಾವೆ, ಓಪನ್ ಆಗಿರ್ಬೇಕು, ಟೆಂಡರ್ ಓಪನ್ ಆಗಿದೆ, ಅದು ಯಾರಿಗಾಗಿದೆಯೋ ಗೊತ್ತಿಲ್ಲ, ಟೆಂಡರ್ ಓಪನ್ ಆಗಿದೆ. ಇಷ್ಟಲ್ಲೇ ಸಿಎಂ ಮಾನ್ಯ ಮುಖ್ಯಮಂತ್ರಿಗಳನ್ನ, ನಮ್ಮ ಡೆಪ್ಟಿ ಸಿಎಂ ಅನ್ನ, ನಮ್ಮ ಆ, ಸುರೇಶ್ ಅಣ್ಣ ಅವರನ್ನ, ಆ, ಜಾರಕಿಹೊಳಿ ಸಾಹೇಬ್ರನ್ನ ಕರೆದು ಅದನ್ನ ಪೂಜೆ ಮಾಡಿ ರೋಡ್ ಸ್ಟಾರ್ಟ್ ಮಾಡ್ತೀವಿ. ಅದು ಬ್ಯಾಚ್ ಬ್ಯಾಚ್ ಆಗಿ ಮಾಡಿದ್ರೆ, ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ರೆ, ಜಲ್ದಿ ಕೆಲಸ ಆಗೋ ತರ ಮಾಡಿದ್ದಾರೆ.